ಸಾಂಸ್ಕೃತಿಕ ರಾಜಧಾನಿ ಮೈಸೂರು ಪಾರಂಪರಿಕ ಕಟ್ಟಡಗಳ ಆಗರವೂ ಹೌದು. ಇಲ್ಲಿನ ಸಾಕಷ್ಟು ಸರ್ಕಾರಿ ಕಚೇರಿಗಳೆಲ್ಲವೂ ಕೂಡ ಪಾರಂಪರಿಕ ಕಟ್ಟಡದಲ್ಲಿಯೇ ನಡೀತಾ ಇರುವಂಥದ್ದು. ನಾನೀಗ ಮೈಸೂರು ಮಹಾನಗರ ಪಾಲಿಕೆಯ ಮೇಲ್ಛಾವಣಿಯಲ್ಲಿದ್ದೇನೆ. ಅಂದರೆ ಕಳೆದ ಮಳೆಗಾಲದಲ್ಲಿ ನಾನು ನಿಮಗೆ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಈಗ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಕಳೆದ ಮಳೆಗಾಲದಲ್ಲಿ ನಿರಂತರವಾಗಿ ಮಳೆ ಹಿಡ್ಕೊಂಡಿದ್ದರಿಂದ ಪಾಲಿಕೆಯ ಕಟ್ಟಡ ಸೋರ್ತಾ ಇತ್ತು, ಒಳಗಡೆ ಎಲ್ಲ ನೀರು ಸೋರ್ತಾ ಇತ್ತು. ದಾಖಲೆಗಳ ವಿಭಾಗದಲ್ಲಿ ಮತ್ತು ಕೆಲಸ ಮಾಡಲಿಕ್ಕೂ ಕೂಡ ಕಿರಿಕಿರಿ ಉಂಟಾಗ್ತಾ ಇತ್ತು. ಮತ್ತು ಈ ಪಾರಂಪರಿಕ ಕಟ್ಟಡದ ಬಾಳಿಕೆಯ ಬಗ್ಗೆ, ಇದು ಉಳಿಯುತ್ತಾ ಅನ್ನುವುದರ ಬಗ್ಗೆ ಕೂಡ ಸಾಕಷ್ಟು ಅನುಮಾನ ವ್ಯಕ್ತ ಆಗಿತ್ತು. ಯಾಕೆಂತ ಹೇಳಿದ್ರೆ ಲ್ಯಾನ್ಸ್ಡೌನ್ ಕಟ್ಟಡ ಕುಸಿದಿದ್ದನ್ನು ನಾವು ನೋಡಿದ್ವಿ, ಮತ್ತು KR ಮಾರುಕಟ್ಟೆಯ ಕಟ್ಟಡ ಬಿದ್ದೋಗಿದ್ದನ್ನು ಕೂಡ ನಾವು ನೋಡಿದ್ವಿ. ಅದೇ ಗತಿ ಮೈಸೂರು ಮಹಾನಗರ ಪಾಲಿಕೆ ಕಟ್ಟಡಕ್ಕೂ ಆಗುತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಇದ್ದಿತ್ತು. ಅದಕ್ಕೆ ತಕ್ಕಂತೆ ಇಂಡಿಯನ್ ಟಿವಿಯು ಕೂಡ ಸಾಕಷ್ಟು ವರದಿಗಳನ್ನು ನಿರಂತರವಾಗಿ ಪ್ರಸಾರ ಮಾಡಿತ್ತು. ತಕ್ಷಣ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು, ಅಂದಿನ ಪಾಲಿಕೆ ಆಯುಕ್ತ ರೆಹಮಾನ್ ಅವರು ಸಾಕಷ್ಟು ತಕ್ಷಣವೇ ಕಾರ್ಯಪ್ರವೃತ್ತರಾಗಿ ಪುರಾತತ್ವ ಇಲಾಖೆಯಿಂದ ಅನುಮೋದನೆಯನ್ನು ಪಡ್ಕೊಂಡು ಕಾಮಗಾರಿಗೆ ಏನೆಲ್ಲ ಬೇಕೋ, ಕಾಮಗಾರಿಯನ್ನು ನಡೆಸಲಿಕ್ಕೆ ಯಾವುದೆಲ್ಲ ಪ್ರಸ್ತಾವನೆಗಳು ಬೇಕೋ, ಕೊಟೇಶನ್ ಹಾಕಬೇಕು, ಟೆಂಡರ್ ಕರಿಬೇಕು, ಎಲ್ಲವನ್ನ ಮಾಡಿ ಮುಗಿಸಿದ್ರು. ಇದೀಗ ಸುಮಾರು 80 ಲಕ್ಷಕ್ಕೂ ಹೆಚ್ಚಿನ ವೆಚ್ಚದಲ್ಲಿ ಮೇಲ್ಛಾವಣಿಯನ್ನು ತೆಗೆದು ಅದಕ್ಕೆ ಮತ್ತೆ ಹೊಸದಾಗಿ ಮೇಲ್ಛಾವಣಿಯನ್ನು ನಿರ್ಮಾಣ ಮಾಡಿ ಮಳೆ ನೀರು ನಿಂತ್ಕೊಳ್ಳದೆ ಸರಾಗವಾಗಿ ಹರಿದು ಹೋಗಲಿಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕೋ ಮತ್ತು ಕಟ್ಟಡ ಸುರಕ್ಷಿತವಾಗಿರಲಿಕ್ಕೆ ಏನೆಲ್ಲ ಬೇಕೋ ಎಲ್ಲವನ್ನು ಕೂಡ ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಕಾಮಗಾರಿ ಕೂಡ ಆರಂಭವಾಗಿದೆ. ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ಛಾವಣಿ ಈಗ ಮೊದಲು, ಈಗ ಪಕ್ಕದಲ್ಲಿ ಕೂಡ ಕೆಲಸ ಆಗ್ತಾ ಇದೆ. ಮೊದಲು ಇಲ್ಲಿ ಯಾಕೆ ಟಾರ್ಪಲ್ ಹಾಕಿದ್ರು ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಮಳೆ ನೀರು ಬಿದ್ದು ಸೋರಿಕೆ ಆಗ್ತಿತ್ತು. ಇದನ್ನು ತಡೀಲಿಕ್ಕೋಸ್ಕರ ತಾತ್ಕಾಲಿಕವಾಗಿ ಒಂದು ಟಾರ್ಪಲ್ಗಳನ್ನು ಹಾಸಿ ಮಳೆ ನೀರು ಹರಿದು ಹೋಗ್ಲಿಕ್ಕೆ ಮತ್ತು ಕೆಳಗಡೆ ಅದು ಸೋರದೇ ಇರಲಿ ಎನ್ನುವಂತಹ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದ್ರು. ಇದು ತಾತ್ಕಾಲಿಕವಾಗಿತ್ತಷ್ಟೇ. ಈಗ ಶಾಶ್ವತವಾಗಿ ಇದಕ್ಕೆ ಪರಿಹಾರ ಒದಗಿಸುವಂತಹ ನಿಟ್ಟಿನಲ್ಲಿ ಕಾಮಗಾರಿಯನ್ನು ಕರೆದು ನೋಡಿ ಇಲ್ಲಿ ಈ ಫ್ಲೋರಿಂಗ್ ಏನಿದೆ ಇದನ್ನು ಪೂರ್ತಿ ಈ ಮೇಲ್ಮಟ್ಟದನ್ನೆಲ್ಲವನ್ನು ಕೂಡ ತೆಗೆದು ಅದನ್ನು ರಿಮೂವ್ ಮಾಡಿ ಅದಕ್ಕೆ ಈಗ ಜೊತೆಗೆ ಪಾರಂಪರಿಕ ಕಟ್ಟಡವನ್ನು ನವೀಕರಣ ಮಾಡಬೇಕಾದ್ರೆ ಏನೆಲ್ಲ ಫಾಲೋ ಮಾಡಬೇಕು, ಅದನ್ನು ಸುಣ್ಣದ ಗಾರೆ, ಮೊಟ್ಟೆ, ಬೆಲ್ಲ ಇದನ್ನೆಲ್ಲ ಮಿಕ್ಸ್ ಮಾಡಿ ಕಾಂಕ್ರೀಟನ್ನು ರೆಡಿ ಮಾಡಿ ಮೇಲ್ಗಡೆ ಹಾಕಬೇಕು. ಆ ರೀತಿಯ ಕೆಲಸಗಳನ್ನು ಪ್ರಾರಂಭಿಸಲಿಕ್ಕೆ ಈಗ ಆಲ್ರೆಡಿ ಎಲ್ಲವನ್ನು ಕೂಡ ತೆಗಿತಾ ಹೋಗ್ತಾ ಇದ್ದಾರೆ. ಈಗ ಒಂದು ಪದರವನ್ನು ಈಗ ಇಲ್ಲಿ ತೆಗೆದಿದ್ದಾರೆ. ನಂತರ ಇದನ್ನು ಸ್ವಲ್ಪ ನೀರು ಗೀರೆಲ್ಲ ಹಾಕಿ ಉಣಿಸಿದ್ದಾರೆ. ಮತ್ತು ಈ ಪದರವನ್ನು ಕೂಡ ತೆಗೆದು ಸಂಪೂರ್ಣವಾಗಿ ಇಲ್ಲಿ ಏನು ನೋಡ್ತಾ ಇದ್ದೀರಿ ನೀವು, ಇದು ಸಂಪೂರ್ಣವಾಗಿ ಎಲ್ಲ ಮೇಲಿರುವಂತಹ 2-3 ಪದರಗಳನ್ನು ತೆಗೆದು ಸಂಪೂರ್ಣವಾಗಿ ಮಾಡಿರುವಂಥದ್ದು. ಇದರ ಮೇಲೆ ಹೊಸದಾಗಿ ಪ್ಲಾಸ್ಟಿಂಗ್ ಮಾಡುವಂತಹ ಕೆಲಸ ಆಗುತ್ತೆ. ಸಾಂಸ್ಕೃತಿಕ ಪಾರಂಪರಿಕ ಕಟ್ಟಡಕ್ಕೆ ಯಾವೆಲ್ಲ ರೀತಿಯಾದಂತಹ ಮಾನದಂಡಗಳನ್ನು ಬಳಸ್ಬೋದು, ಆ ಮಾನದಂಡಗಳನ್ನು ಬಳಸಿ ಇಲ್ಲಿ ಮೇಲ್ಗಡೆ ಸಂಪೂರ್ಣವಾಗಿ ಈ ಪದರಗಳನ್ನು ಮಾಡಿ ನೀರು ಹರಿದು ಹೋಗುವಂತೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿ. ಇನ್ನು ಕನಿಷ್ಠ ಅಂದರೆ ಏನಂತ ಹೇಳಿದ್ರೆ, ಈಗ ಪ್ರಸ್ತಾವನೆಯಲ್ಲಿ ಟೆಂಡರ್ನಲ್ಲಿ ಇರುವಂತಹದ್ದು ಒಂದು ಸಲ ಈ ರೀತಿ ಕಾಮಗಾರಿಯನ್ನು ಮಾಡಿದ್ರೆ ಇನ್ನು 30-40 ವರ್ಷಗಳ ಕಾಲ ಕಟ್ಟಡಕ್ಕೆ ಏನೂ ಆಗಲ್ಲ, ಸುರಕ್ಷಿತವಾಗಿರುತ್ತೆ, ಯಾವುದೇ ರೀತಿ ಮಳೆ ನೀರು ಸೋರಿಕೆ ಆಗೋದಿಲ್ಲ ಅನ್ನುವಂತಹ ವಿಶ್ವಾಸವನ್ನು ಸದ್ಯಕ್ಕೆ ಇಟ್ಕೊಳ್ಳಲಾಗಿದೆ. ಪೂರ್ತಿ ನೋಡಿ, ಎಲ್ಲವೂ ಕೂಡ ನೀರು ಸೋರಿಕೆಯಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇತ್ತು. ಅದೆಲ್ಲಕ್ಕೂ ಕೂಡ ಶಾಶ್ವತ ಪರಿಹಾರ ಕಲ್ಪಿಸುವಂತಹ ನಿಟ್ಟಿನಲ್ಲಿ ಪಾಲಿಕೆ ಮುಂದಾಗಿದೆ.
ಇದರ ಬಗ್ಗೆ ಈ ಹಿಂದೆ Indian TV ಸಾಕಷ್ಟು ವರದಿಗಳನ್ನು ಬಿತ್ತಾರ ಮಾಡಿತ್ತು. ನಿರಂತರ ಫಾಲೋ ಅಪ್ ಮಾಡಿತ್ತು Indian TV. ಪಾರಂಪರಿಕ ಕಟ್ಟಡವನ್ನು ಉಳಿಸಿ ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೂ ಕೂಡ ವಿಚಾರವನ್ನು ಮುಟ್ಟಿಸಿ ವರದಿಯನ್ನು ಮಾಡಿತ್ತು. ಇದೀಗ ವರದಿಗೆ ಫಲಶ್ರುತಿ ಅನ್ನುವ ರೀತಿ, ಅಂದರೆ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಇದು ನಿಜವಾಗ್ಲೂ ಕೂಡ ಈ ಕಾಮಗಾರಿ ಕೈಗೆತ್ತಿಕೊಳ್ಳಲಿಕ್ಕೆ, ಕಾಮಗಾರಿಯನ್ನು ಕಂಪ್ಲೀಟ್ ಮಾಡಲಿಕ್ಕೆ ಸೂಕ್ತವಾದಂತಹ ಒಂದು ಅವಧಿ. ಪ್ರಾರಂಭದಲ್ಲಿ ಕೂಡ ಅವಾಗ ಏನು ಅಂತ ಹೇಳಿದ್ರೆ ನಿರಂತರವಾಗಿ ಮಳೆ ಸುರಿತಾ ಇದ್ರಿಂದ ಮಳೆಗಾಲದಲ್ಲಿ ಈ ಕಾಮಗಾರಿಯನ್ನು ಮಾಡೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈಗ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳುವಂತಹ ನಿಟ್ಟಿನಲ್ಲಿ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಪುರಾತತ್ವ ಇಲಾಖೆಯಿಂದ ಅನುಮೋದನೆಯನ್ನು ಪಡೆದುಕೊಂಡು ಈಗ ಕಾಮಗಾರಿಯನ್ನು ಆರಂಭಿಸಿದ್ದಾರೆ. ಅಂದರೆ ಮೈಸೂರು ಮಹಾನಗರ ಪಾಲಿಕೆಯ ಈ ಪಾರಂಪರಿಕ ಕಟ್ಟಡವನ್ನು ಉಳಿಸುವಂತಹ ನಿಟ್ಟಿನಲ್ಲಿ ಒಂದು ಶಾಶ್ವತವಾದಂತಹ ಪರಿಹಾರ ಕಾರ್ಯವನ್ನು ಮಾಡಲಾಗಿದೆ. ಇದು Indian TV ವರದಿಯ ಫಲಶ್ರುತಿ ಅಂತಲೇ ಹೇಳ್ಬೋದು. ಯಾಕಂದರೆ ಸಾಕಷ್ಟು ನಿರಂತರವಾಗಿ Indian TV ಈ ಬಗ್ಗೆ ವರದಿಯನ್ನು ಪ್ರಕಟಿಸಿತ್ತು, ಅಧಿಕಾರಿಗಳನ್ನು, ಜನಪ್ರತಿನಿಧಿಗಳನ್ನು ಎಚ್ಚರಿಸುವಂತಹ ಕೆಲಸವನ್ನು ಕೂಡ ಮಾಡಿತ್ತು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Kendaganna GB Sargur, Indian TV, Mysuru.